ನಮಸ್ಕಾರ ಸ್ನೇಹಿತರೆ, ಅರವತ್ತು ವರ್ಷ ದಾಟಿದ ಪ್ರತಿಯೊಬ್ಬರೂ ಈ ಏಳು ವಿಷಯಗಳನ್ನು ಯಾರಿಗೂ ಹೇಳಬಾರದು. ಅರವತ್ತನೇ ವಯಸ್ಸಿನಲ್ಲಿ ನಿಮಗೆ ಗೌರವ ಮತ್ತು ಶಕ್ತಿಯನ್ನು ನೀಡುವುದು ನಿಮ್ಮ ಮಕ್ಕಳಲ್ಲ. ಈ ಐದು ಸ್ತಂಭಗಳನ್ನು ನೀವು ಎಚ್ಚರಿಕೆಯಿಂದ ಆಲಿಸಿದರೆ ನೀವು ಸಹ ಒಪ್ಪುತ್ತೀರಿ. ಅರವತ್ತು ವರ್ಷಗಳ ನಂತರ ನಮಗೆ ಸಹಾಯ ಮಾಡುವುದು ಕುಟುಂಬ ಅಥವಾ ಮಕ್ಕಳಲ್ಲ ಎಂಬುದು ನಿಜ ಎಂದು. ನಿಮ್ಮ ಮಕ್ಕಳು ತಮ್ಮ ಸ್ವಂತ ಜೀವನದಲ್ಲಿ ಕಾರ್ಯನಿರತರಾಗಿರುತ್ತಾರೆ. ಅವರ ಜವಾಬ್ದಾರಿಗಳು, ಸಮಸ್ಯೆಗಳು ಮತ್ತು ಗುರಿಗಳು ವಿಭಿನ್ನವಾಗಿವೆ. ಈ ಸಂಗತಿಯನ್ನು ಒಪ್ಪಿಕೊಳ್ಳುವುದು ಮೊದಲಿಗೆ ಕಷ್ಟಕರವೆಂದು ತೋರುತ್ತದೆ, ಆದರೆ ಇದು ನಮಗೆ ಸ್ವಾತಂತ್ರ್ಯ ಮತ್ತು ಮಾನಸಿಕ ಶಾಂತಿಯನ್ನು ನೀಡುತ್ತದೆ. ಬಾಲ್ಯದಿಂದಲೂ ನಮಗೆ ಒಂದು ಸುಳ್ಳನ್ನು ಕಲಿಸಲಾಗಿದೆ. ವೃದ್ಧಾಪ್ಯದಲ್ಲಿ ಮಕ್ಕಳು ನಮ್ಮ ಬೆಂಬಲವಾಗಿರುತ್ತಾರೆ ಎಂದು ಹೇಳಲಾಗುತ್ತದೆ. ಆದರೆ ಇದು ಜೀವನದಲ್ಲಿ ಹಲವು ಬಾರಿ ನಿಜವಲ್ಲ. ಆದ್ದರಿಂದ ಅರವತ್ತರ ನಂತರ ನಾವು ಸಂತೋಷದಿಂದ ಮತ್ತು ಸ್ವತಂತ್ರವಾಗಿ ಬದುಕಲು ಬಯಸಿದರೆ ನಾವು ನಮ್ಮ ಜೀವನದಲ್ಲಿ ಈ ಐದು ಸ್ತಂಭಗಳನ್ನು ಅಳವಡಿಸಿಕೊಳ್ಳಬೇಕು. ಇವುಗಳನ್ನು ಯಾರೂ ನಮ್ಮಿಂದ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಇವು ನಮಗೆ ಜೀವನದಲ್ಲಿ ಶಾಂತಿ, ಸಂತೋಷ ಮತ್ತು ಅರ್ಥವನ್ನು ನೀಡುತ್ತವೆ. ಹಿಂದಿನದನ್ನು ಬಿಟ್ಟು ಬಿಡುವುದು ಬಹಳ ಮುಖ್ಯ. ಹಳೆಯ ನೋವುಗಳು, ಸಾಲಗಳು ಮತ್ತು ಕಹಿ ನೆನಪುಗಳನ್ನು ಪದೇ ಪದೇ ನೆನಪಿಸಿಕೊಳ್ಳುವ ಮೂಲಕ ಬಳಲುತ್ತಾರೆ. ಆದರೆ ನಮಗೆ ನಿಜವಾದ ಶಾಂತಿ ಬೇಕಾದರೆ ನಾವು ಹಿಂದಿನದನ್ನು ಬಿಟ್ಟು ಬಿಡುವುದು ಕಲಿಯಬೇಕು. ನಮ್ಮ ತಪ್ಪುಗಳನ್ನು ಒಪ್ಪಿಕೊಂಡು ನಮ್ಮನ್ನು ನೋಯಿಸಿದವರನ್ನು ಕ್ಷಮಿಸುವುದು ಉತ್ತಮ ಮಾರ್ಗ. ಕ್ಷಮೆ ಅವರು ಮಾಡಿದ ತಪ್ಪುಗಳನ್ನು ಸಂಪೂರ್ಣವಾಗಿ ಮರೆತು ಬಿಡುವುದು ಎಂದರ್ಥವಲ್ಲ, ಅಂದರೆ ನಮ್ಮ ಮನಸ್ಸನ್ನು ನೋವಿನಿಂದ ಮುಕ್ತಗೊಳಿಸುವುದು ಎಂದರ್ಥ. ಈ ಹಂತದಲ್ಲಿ ಹೊಸ ಹವ್ಯಾಸಗಳು, ಹೊಸ ಪ್ರಯಾಣಗಳು ಸಹ ಬಹಳ ಮುಖ್ಯ. ನಾವು ಅರವತ್ತು ವರ್ಷ ತಲುಪಿದಾಗ ಜೀವನ ಮುಗಿದಿದೆ ಎಂದು ಭಾವಿಸುವ ಅಗತ್ಯವಿಲ್ಲ. ನಾವು ಇನ್ನೂ ಹೊಸ ವಿಷಯಗಳನ್ನು ಕಲಿಯಬಹುದು. ನಾವು ಹೊಸ ಪ್ರಯಾಣಗಳನ್ನು ಪ್ರಾರಂಭಿಸಬಹುದು. ನಮ್ಮ ಜೀವನವನ್ನು ಹೊಸ ಉತ್ಸಾಹದಿಂದ ತುಂಬಿಸಬಹುದು. ದೈಹಿಕ ಆರೋಗ್ಯವು ಜೀವನದ ಮೊದಲ ಆದ್ಯತೆಯಾಗಿದೆ. ಅರವತ್ತು ವರ್ಷಗಳ ನಂತರ ನಾವು ನಮ್ಮ ಆರೋಗ್ಯವನ್ನು ನಿರ್ಲಕ್ಷಿಸಿದರೆ ಸಮಯವು ನಮಗೆ ಅನೇಕ ಕಹಿಪಾಠಗಳನ್ನು ಕಲಿಸುತ್ತದೆ. ನಮ್ಮ ಆರೋಗ್ಯ ದುರ್ಬಲವಾಗಿದ್ದರೆ ಮಕ್ಕಳ ಮನಸ್ಸಿನಲ್ಲಿ ಕಿರಿಕಿರಿ ಹೆಚ್ಚಾಗುತ್ತದೆ. ನಾವು ಹೊರೆಯಾಗುತ್ತಿದ್ದೇವೆ ಎಂದು ಅವರು ಭಾವಿಸುತ್ತಾರೆ. ಅದಕ್ಕಾಗಿಯೇ ನಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವುದು ಬಹಳ ಮುಖ್ಯ. ಪ್ರತಿದಿನ ಕನಿಷ್ಠ ಮೂವತ್ತು ನಿಮಿಷಗಳ ಕಾಲ ನಡೆಯುವುದು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಇದಲ್ಲದೆ ಆಹಾರವು ಆರೋಗ್ಯದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ನಾವು ಸೇವಿಸುವ ಆಹಾರ ನಮ್ಮ ದೇಹ ಮತ್ತು ಮನಸ್ಸಿಗೆ ಶಕ್ತಿಯನ್ನು ನೀಡುತ್ತದೆ. ನಮ್ಮ ದೈನಂದಿನ ಆಹಾರದಲ್ಲಿ ತರಕಾರಿಗಳು, ಹಣ್ಣುಗಳು ಮತ್ತು ಪೋಷಣೆಯನ್ನು ಸೇರಿಸುವುದು ಆರೋಗ್ಯಕರ ಜೀವನ ಶೈಲಿಯನ್ನು ಸೃಷ್ಟಿಸುತ್ತದೆ. ಮಧುಮೇಹ ಮತ್ತು ಅಧಿಕ ರಕ್ತದೊತ್ತಡದಂತಹ ಕಾಯಿಲೆಗಳಿಂದ ದೂರವಿರಲು ಆಹಾರ ನಿಯಂತ್ರಣ ಅತ್ಯಗತ್ಯ. ಮಾನಸಿಕ ಆರೋಗ್ಯವು ಅಷ್ಟೇ ಮುಖ್ಯ. ವೃದ್ಧಾಪ್ಯದಲ್ಲಿ ಒಂಟಿತನವು ದೊಡ್ಡ ಸಮಸ್ಯೆಯಾಗುತ್ತದೆ. ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ಜನರು ದೂರ ಹೋಗುತ್ತಾರೆ, ನಾವು ನಂಬಿದ ಕೆಲವರು ಮರೆತು ಬಿಡುತ್ತಾರೆ. ಆದಾಗ್ಯೂ ನಮ್ಮ ಮನಸ್ಸನ್ನು ಆರೋಗ್ಯವಾಗಿಡುವುದು ನಮ್ಮ ಜವಾಬ್ದಾರಿ. dhyana ಮತ್ತು ಯೋಗಕ್ಕೆ ಪ್ರತಿದಿನ ಸ್ವಲ್ಪ ಸಮಯವನ್ನು ಮೀಸಲಿಡುವುದು ಮಾನಸಿಕ ಆರೋಗ್ಯ ಸುಧಾರಿಸುತ್ತದೆ. ಮನಸ್ಸನ್ನು ಶಾಂತವಾಗಿಡಲು ನಾವು ಭೂತಕಾಲವನ್ನು ಹಿಡಿದು ಬಳಲಬಾರದು. ಭವಿಷ್ಯದ ಬಗ್ಗೆ ಅನಗತ್ಯವಾಗಿ ಭಯಪಡಬಾರದು. ವರ್ತಮಾನದಲ್ಲಿ ಸಂತೋಷದಿಂದ ಬದುಕಲು ಕಲಿಯಬೇಕು. ಸ್ನೇಹ ಮತ್ತು ಸಂಬಂಧಗಳು ನಮ್ಮ ಜೀವನದಲ್ಲಿ ದೊಡ್ಡ ಬೆಂಬಲವೂ ಹೌದು. ನಮ್ಮನ್ನು ನಿಜವಾಗಿಯೂ ಅರ್ಥ ಮಾಡಿಕೊಳ್ಳುವ ಜನರು ಯಾರೆಂದು ಗುರುತಿಸುವುದು ಮುಖ್ಯ.
ಸ್ನೇಹವು ನಮ್ಮ ಜೀವನದುದ್ದಕ್ಕೂ ನಮ್ಮೊಂದಿಗೆ ಇರುತ್ತದೆ. ಹಳೆಯ ಸ್ನೇಹಿತರನ್ನು ಒಮ್ಮೆ ಕರೆ ಮಾಡಿ ಮಾತನಾಡಿಸಿ. ಒಂದು ಸಣ್ಣ ಸಂಭಾಷಣೆ ಕೂಡ ಒಂದು ದೊಡ್ಡ ಸಂಪರ್ಕವನ್ನು ಮತ್ತೆ ಜೀವಂತಗೊಳಿಸುತ್ತದೆ. ಅಷ್ಟೇ ಅಲ್ಲ, ನಾವು ಹೊಸ ಸ್ನೇಹವನ್ನು ಸಹ ಮಾಡಬಹುದು. ಸ್ನೇಹಕ್ಕೂ ವಯಸ್ಸಿಗೂ ಯಾವುದೇ ಸಂಬಂಧವಿಲ್ಲ. ಅದು ನಮ್ಮ ಹೃದಯಕ್ಕೆ ಸಂಬಂಧಿಸಿದ ಸಂಬಂಧ. ವರ್ತಮಾನದಲ್ಲಿ ಸಂತೋಷದಿಂದ ಬದುಕಲು ಭೂತಕಾಲವನ್ನು ಹಿಡಿದಿಟ್ಟುಕೊಳ್ಳಬಾರದು. ಭವಿಷ್ಯದ ಬಗ್ಗೆ ನಾವು ಅನಗತ್ಯವಾಗಿ ಭಯಪಡಬಾರದು. ನಮ್ಮ ಹೃದಯಗಳೊಂದಿಗೆ ವರ್ತಮಾನವನ್ನು ಬದುಕಲು ಕಲಿಯಬೇಕು. ನೀವು ಜೀವನದಲ್ಲಿ ಈ ಐದು ಪ್ರಮುಖ ತತ್ವಗಳನ್ನು ಜಾರಿಗೆ ತಂದರೆ ನಿಮ್ಮ ಭವಿಷ್ಯವು ಹೆಚ್ಚು ಸ್ಥಿರ ಮತ್ತು ಸಂತೋಷವಾಗಿರುತ್ತದೆ. ಅರವತ್ತರ ನಂತರ ನಾವು ಹೆಚ್ಚು ಸಂತೋಷದಿಂದ ಬದುಕಲು ನಾವು ಈಗಲೇ ನಿರ್ಧಾರ ತೆಗೆದುಕೊಳ್ಳಬೇಕು. ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟ ಪ್ರತಿಯೊಬ್ಬರೂ ಕೆಲವು ವಿಷಯಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಬಾರದು. ನಾವು ವಯಸ್ಸಾದಂತೆ ನಮ್ಮ ಸುತ್ತಮುತ್ತಲಿನ ಜನರು ನಮ್ಮನ್ನು ನೋಡುವ ರೀತಿ ಬದಲಾಗುತ್ತದೆ. ಒಂದು ಕಾಲದಲ್ಲಿ ನಮ್ಮ ಕಾರ್ಯಕ್ಷಮತೆ ಮತ್ತು ದಕ್ಷತೆಯ ಜೀವನ ಶೈಲಿಯನ್ನು ಗೌರವಿಸುತ್ತಿದ್ದವರು ಈಗ ಸಂಪೂರ್ಣವಾಗಿ ವಿರುದ್ಧವಾಗಿ ವರ್ತಿಸಬಹುದು. ಒಂದು ನಿರ್ದಿಷ್ಟ ವಯಸ್ಸನ್ನು ತಲುಪಿದ ನಂತರ ನಿಮ್ಮ ಸುತ್ತಲಿನ ಜನರು ನಿಮಗೆ ಏನು ಬೇಕಾದರೂ ಕೇಳಬಹುದು. ನಂತರ ನಮಗೆ ಮೌನವಾಗಿರಲು ಮತ್ತು ಮಾತನಾಡಲು ಹಕ್ಕಿಲ್ಲ ಎಂದು ತೋರುತ್ತದೆ. ಆದರೆ ಈ ಪ್ರಶ್ನೆಗಳು ತುಂಬಾ ವೈಯಕ್ತಿಕವಾಗಿವೆ. ಈ ಮುಗ್ಧ ಪ್ರಶ್ನೆಗಳ ಹಿಂದೆ ಊಹೆಗಳು ಮತ್ತು ಪಿತೂರಿಗಳು ಇರುವ ಸಾಧ್ಯತೆ ಇದೆ. ಆದ್ದರಿಂದ ನಿಮ್ಮ ಘನತೆಯನ್ನು ಹೇಗೆ ರಕ್ಷಿಸಿಕೊಳ್ಳುವುದು ಮತ್ತು ನಿಮ್ಮನ್ನು ಹೇಗೆ ರಕ್ಷಿಸಿಕೊಳ್ಳುವುದು ಎಂದು ತಿಳಿದುಕೊಳ್ಳುವುದು ಬಹಳ ಮುಖ್ಯ. ಈಗ ನೀವು ಈ ಏಳು ಪ್ರಮುಖ ಪ್ರಶ್ನೆಗಳಿಗೆ ಯಾರಿಗೂ ಉತ್ತರಿಸಬಾರದು. ಯಾರು ಕೇಳಿದರೂ ಯಾವುದೇ ಕಾರಣಕ್ಕಾಗಿ ನೀವು ಉತ್ತರಿಸಿದರೆ ನೀವು ನಿಮ್ಮನ್ನು ಕಳೆದುಕೊಳ್ಳುತ್ತೀರಿ. ನಿಮ್ಮ ಬಳಿ ಎಷ್ಟು ಹಣವಿದೆ? ಈ ಪ್ರಶ್ನೆ ಕೇಳಲು ಸಾಮಾನ್ಯವೆಂದು ತೋರುತ್ತದೆಯಾದರೂ ಅದರ ಹಿಂದೆ ಒಂದು ರೀತಿಯ ಉದ್ದೇಶವಿದೆ. ಕೆಲವರು ನಿಮ್ಮ ಹಣಕಾಸಿನ ಪರಿಸ್ಥಿತಿಯನ್ನು ನಿರ್ಣಯಿಸಲು ಅಥವಾ ಅವರು ನಿಮ್ಮಿಂದ ಪ್ರಯೋಜನ ಪಡೆಯಲು. ನಿಮ್ಮ ಬಳಿ ಬಹಳಷ್ಟು ಹಣವಿದೆ ಎಂದು ನೀವು ಹೇಳಿದರೆ ನೀವು ಸಹಾಯ ಮಾಡುತ್ತೀರಿ ಎಂದು ಅವರು ಆಶಿಸುತ್ತಾರೆ. ನಿಮ್ಮ ಬಳಿ ಕಡಿಮೆ ಹಣವಿದೆ ಎಂದು ನೀವು ಹೇಳಿದರೆ ಅವರು ನಿಮ್ಮನ್ನು ಅಪಮೌಲ್ಯಗೊಳಿಸಲು ಪ್ರಯತ್ನಿಸುತ್ತಾರೆ ಅಥವಾ ಕರುಣೆ ತೋರಿಸುತ್ತಾರೆ. ಆದ್ದರಿಂದ ಉತ್ತರ ಸರಳವಾಗಿದೆ. ನನ್ನ ಹಣಕಾಸು ಸಂಪೂರ್ಣವಾಗಿ ವೈಯಕ್ತಿಕವಾಗಿದೆ ಮತ್ತು ಹೇಳಲು ಏನೂ ಇಲ್ಲ ಎಂದು ಹೇಳಿ. ನಿಮ್ಮ ಮಕ್ಕಳು ನಿಮ್ಮನ್ನು ನೋಡಲು ಏಕೆ ಬರುವುದಿಲ್ಲ? ಇದು ಸರಳವಾಗಿ ಕಾಣಿಸಬಹುದು, ಆದರೆ ನಿಜವಾದ ಉದ್ದೇಶ ಟೀಕಿಸುವುದು ಅಥವಾ ಜಗಳ ಮಾಡುವುದು. ಕೆಲವರು ನಿಜವಾದ ಆಸಕ್ತಿಯಿಂದ ಕೇಳುತ್ತಾರೆ, ಆದರೆ ಕೆಲವರು ತಪ್ಪಾಗಿ ಅರ್ಥೈಸುತ್ತಾರೆ. ಆದ್ದರಿಂದ ಪ್ರತಿಕ್ರಿಯೆಯಾಗಿ ನಮ್ಮ ಕುಟುಂಬ, ಹಾಗಾಗಿ ಹೊರಗಿನವರಿಗೆ ನಮ್ಮ ಕುಟುಂಬ ಸಂಬಂಧಗಳು ಹೇಗಿವೆ ಎಂದು ಸಂಪೂರ್ಣವಾಗಿ ಅರ್ಥವಾಗದಿರಬಹುದು. ಅದಕ್ಕಾಗಿಯೇ ಅವರು ತಪ್ಪಾಗಿ ಅರ್ಥೈಸುತ್ತಾರೆ. ನೀವು ನಿಜವಾಗಿಯೂ ಎಷ್ಟು ವಯಸ್ಸಾಗಿದ್ದೀರಿ ಎಂದು ಕೇಳಿದರೆ ಈ ಪ್ರಶ್ನೆ ಸ್ನೇಹಿತರಲ್ಲಿ ತಮಾಷೆಯಂತೆ ಕಂಡುಬಂದರೂ ಕೆಲವರು ನಿಮ್ಮನ್ನು ವೃದ್ಧರ ಪಟ್ಟಿಗೆ ಸೇರಿಸಲು ಉದ್ದೇಶಪೂರ್ವಕವಾಗಿ ಕೇಳುತ್ತಾರೆ. ವಯಸ್ಸು ಕೇವಲ ಒಂದು ಸಂಖ್ಯೆ. ಜೀವನದ ಬಗ್ಗೆ ನಮ್ಮ ವರ್ತನೆ ನಮ್ಮ ನಿಜವಾದ ಯೌವನ. ಆದ್ದರಿಂದ ನನ್ನ ವಯಸ್ಸು ನನ್ನ ವೈಯಕ್ತಿಕ ವಿಷಯ ಮತ್ತು ನಾನು ಅದರೊಂದಿಗೆ ಏನು ಮಾಡಬಹುದು ಎಂಬುದು ಮುಖ್ಯ ಎಂದು ಧೈರ್ಯದಿಂದ ಹೇಳಿ.
ನಿಮ್ಮ ಆರೋಗ್ಯ ಸಮಸ್ಯೆಗಳೇನು? ಅನೇಕ ಜನರು ವೃದ್ಧರನ್ನು ನೋಡಿದಾಗ ಆರೋಗ್ಯದ ಬಗ್ಗೆ ಬಹಳಷ್ಟು ಕೇಳುತ್ತಾರೆ. ನಿಮಗೆ ಯಾವ ಕಾಯಿಲೆ ಇದೆ ಮತ್ತು ನೀವು ಎಷ್ಟು ಸಮಯದಿಂದ ಚಿಕಿತ್ಸೆ ಪಡೆಯುತ್ತಿದ್ದೀರಿ ಎಂದು ಕೇಳುತ್ತಾರೆ. ನೀವು ಅವರಿಗೆ ಹೇಳಿದ ವಿವರಗಳನ್ನು ಅವರು ವಿಸ್ತರಿಸುತ್ತಾರೆ ಮತ್ತು ಇತರರ ಮುಂದೆ ದೌರ್ಬಲ್ಯಗಳನ್ನು ಬಹಿರಂಗಪಡಿಸುತ್ತಾರೆ. ಆದ್ದರಿಂದ ಪ್ರತಿಕ್ರಿಯೆಯಾಗಿ, ನನ್ನ ಆರೋಗ್ಯದ ಬಗ್ಗೆ ನಾನು ನನ್ನ ವೈದ್ಯರೊಂದಿಗೆ ಮಾತ್ರ ಮಾತನಾಡುತ್ತೇನೆ, ಹೊರಗಿನವರಿಗೆ ಹೇಳುವ ಅಗತ್ಯವಿಲ್ಲ. ನೀವು ಇನ್ನೂ ಏಕೆ ಕೆಲಸ ಮಾಡುತ್ತಿದ್ದೀರಿ? ನೀವು ಕೆಲಸ ಮಾಡುವುದನ್ನು ನಿಲ್ಲಿಸಿದಾಗ ಕೆಲಸ ಮಾಡುವುದು ಅಥವಾ ನಿಲ್ಲಿಸುವುದು ಎರಡು ವೈಯಕ್ತಿಕ ನಿರ್ಧಾರಗಳು. ಆದರೆ ಹೊರಗಿನವರು ಇದರ ಬಗ್ಗೆ ಪ್ರಶ್ನೆಗಳನ್ನು ಕೇಳುತ್ತಾರೆ. ನೀವು ಇನ್ನೂ ಕೆಲಸ ಮಾಡುತ್ತಿದ್ದರೆ ಅವರು ನಿಮ್ಮನ್ನು ಟೀಕಿಸುತ್ತಾರೆ ಮತ್ತು ನೀವು ಇಷ್ಟು ಬೇಗ ಕೆಲಸ ಮಾಡುವುದನ್ನು ನಿಲ್ಲಿಸಿದ್ದರೆ ಏಕೆ ಎಂದು ಕೇಳುತ್ತಾರೆ. ಹಾಗಾಗಿ ಪ್ರತಿಕ್ರಿಯೆಯಾಗಿ, ನನ್ನ ಜೀವನ ಶೈಲಿ ಮತ್ತು ನನ್ನ ಅಗತ್ಯಗಳನ್ನು ನಾನು ಚೆನ್ನಾಗಿ ತಿಳಿದಿದ್ದೇನೆ, ಅದಕ್ಕೆ ತಕ್ಕಂತೆ ನಾನು ನಿರ್ಧಾರ ತೆಗೆದುಕೊಂಡಿದ್ದೇನೆ ಎಂದು ಹೇಳಿ. ನಿಮ್ಮ ಬಳಿ ಎಷ್ಟು ಸಾಲವಿದೆ? ಕೆಲವರು ಈ ಪ್ರಶ್ನೆಯನ್ನು ನೇರವಾಗಿ ಕೇಳುತ್ತಾರೆ. ಕೇಳಲು ಇದು ಸಾಮಾನ್ಯವಾಗಿದ್ದರೂ ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ನಿರ್ಣಯಿಸಲು ಅಥವಾ ನಿಮ್ಮ ಮೇಲೆ ಪ್ರಾಬಲ್ಯ ತೋರಿಸಲು ಅದನ್ನು ಕೇಳಲಾಗುತ್ತದೆ. ನಿಮಗೆ ಸತ್ಯವನ್ನು ಹೇಳುವವರು ನಿಮ್ಮ ಬಗ್ಗೆ ಊಹೆಗಳನ್ನು ಮಾಡಬಹುದು ಮತ್ತು ನಿಮ್ಮ ಬೆನ್ನ ಹಿಂದೆ ಮಾತನಾಡಬಹುದು. ಆದ್ದರಿಂದ ಪ್ರತಿಕ್ರಿಯೆಯಾಗಿ, ನನ್ನ ಸಾಲಗಳು ಮತ್ತು ನನ್ನ ಆರ್ಥಿಕ ಪರಿಸ್ಥಿತಿ ಎಲ್ಲವೂ ನನ್ನ ವೈಯಕ್ತಿಕ ವಿಷಯಗಳು, ಹೊರಗಿನವರಿಗೆ ಹೇಳುವ ಅಗತ್ಯವಿಲ್ಲ ಎಂದು ಹೇಳಬೇಕು. ನೀವು ಈ ಏಳು ಪ್ರಶ್ನೆಗಳಿಗೆ ಎಂದಿಗೂ ಉತ್ತರಿಸಬಾರದು. ಈ ಪ್ರಶ್ನೆಗಳಿಗೆ ಉತ್ತರಿಸುವುದರಿಂದ ನಿಮ್ಮ ಗೌರವ, ವೈಯಕ್ತಿಕ ಜೀವನ ಮತ್ತು ಆರ್ಥಿಕ ಭದ್ರತೆಗೆ ಹಾನಿಯಾಗುತ್ತದೆ. ಆದ್ದರಿಂದ ನೀವು ಬುದ್ಧಿವಂತ, ಸೂಕ್ಷ್ಮ ಆದರೆ ಧೈರ್ಯಶಾಲಿ ಉತ್ತರಗಳನ್ನು ನೀಡಲು ಕಲಿಯಬೇಕು. ಒಂದು ನಿರ್ದಿಷ್ಟ ವಯಸ್ಸನ್ನು ತಲುಪಿದ ನಂತರ ಜನರು ನಿಮ್ಮ ಬಗ್ಗೆ ಊಹೆಗಳನ್ನು ಮಾಡುತ್ತಾರೆ. ಅವರು ನಿಮ್ಮ ವಯಸ್ಸನ್ನು ಆಧರಿಸಿ ನೀವು ಮಾಡಬಹುದಾದ ಕೆಲಸಗಳನ್ನು ನಿರ್ಣಯಿಸುತ್ತಾರೆ. ಆದರೆ ಒಂದೇ ವಯಸ್ಸಿನ ಎಲ್ಲರೂ ಒಂದೇ ಆಗಿರುವುದಿಲ್ಲ. ಆದ್ದರಿಂದ ನೀವು ಅವರಿಗೆ ನೀಡಬೇಕಾದ ಉತ್ತರವೆಂದರೆ ವಯಸ್ಸು ಕೇವಲ ಒಂದು ಸಂಖ್ಯೆ ಮತ್ತು ಸಂತೋಷದ ಜೀವನವನ್ನು ನಡೆಸಲು ನೀವು ಆರೋಗ್ಯವಾಗಿರಬೇಕು. ಅಲ್ಲದೆ ನೀವು ಯಾರನ್ನಾದರೂ ಪ್ರೀತಿಸುತ್ತೀರಾ ಅಥವಾ ಯಾರೊಂದಿಗಾದರೂ ವಾಸಿಸುತ್ತಿದ್ದೀರಾ ಎಂಬ ಪ್ರಶ್ನೆ ಕೆಲವರಿಗೆ ತಮಾಷೆಯಾಗಿ ಕಾಣಿಸಬಹುದು. ಆದರೆ ಹಲವು ಬಾರಿ ಅವರು ಈ ಮೂಲಕ ನಿಮ್ಮ ವೈಯಕ್ತಿಕ ಜೀವನವನ್ನು ಟೀಕಿಸಲು ಪ್ರಯತ್ನಿಸುತ್ತಿದ್ದಾರೆ. ನೀವು ಒಂಟಿಯಾಗಿದ್ದರೆ ಅವರು ನಿಮ್ಮನ್ನು ಒಂಟಿ ಎಂದು ಅಪಹಾಸ್ಯ ಮಾಡುತ್ತಾರೆ. ನೀವು ಯಾರೊಂದಿಗಾದರೂ ವಾಸಿಸುತ್ತಿದ್ದರೆ ಈ ವಯಸ್ಸಿನಲ್ಲಿ ನೀವು ಏನು ಮಾಡಬಹುದು ಎಂದು ಅವರು ನಿಮ್ಮನ್ನು ಕೇಳುತ್ತಾರೆ. ಇದನ್ನು ತಿಳಿದ ನಂತರ ನೀವು ಜೀವನದಲ್ಲಿ ಏನು ಸಾಧಿಸುವಿರಿ? ನೀವು ಯಾರಿಗೂ ಏಕೆ ಸಹಾಯ ಮಾಡುತ್ತಿಲ್ಲ ಎಂದು ಕೇಳುತ್ತಾರೆ. ನಾವು ನಮ್ಮ ಜೀವನದಲ್ಲಿ ಅನೇಕ ಜನರಿಗೆ ಸಹಾಯ ಮಾಡುತ್ತೇವೆ, ಆದರೆ ನಾವು ವಯಸ್ಸಾದಂತೆ ನಮ್ಮ ಅಗತ್ಯಗಳು ಬದಲಾಗುತ್ತವೆ. ಹಣಕಾಸಿನ ಪರಿಸ್ಥಿತಿಯಿಂದಾಗಿ ಸಹಾಯ ಮಾಡಲು ಯಾವಾಗಲೂ ಸಾಧ್ಯವಾಗದಿರಬಹುದು. ನೀವು ಹಿಂದೆ ಎಷ್ಟೇ ಸಹಾಯ ಮಾಡಿದರೂ ಈಗ ಅದನ್ನು ಮಾಡಲು ಸಾಧ್ಯವಾಗದಿದ್ದರೆ ನೀವು ಅದನ್ನು ನೆನಪಿಸಿಕೊಳ್ಳದೆ ಮರೆತು ಬಿಡುತ್ತೀರಿ.
ಆ ಸಂದರ್ಭದಲ್ಲಿ ನೀವು ಹೇಳಬೇಕಾದ ಉತ್ತರವೆಂದರೆ, ನಾನು ಮಾಡಿದ ಸಹಾಯದ ಬಗ್ಗೆ ನೀವು ಎಲ್ಲರಿಗೂ ಹೇಳಬೇಕಾಗಿಲ್ಲ, ಸಹಾಯ ಮಾಡುವುದು ಪ್ರದರ್ಶನಕ್ಕಾಗಿ ಅಲ್ಲ ಎಂದು ಅವರಿಗೆ ಹೇಳಿ. ಇನ್ನೊಂದು ಪ್ರಶ್ನೆ ಎಂದರೆ, ನೀವು ನಿಮ್ಮ ಜೀವನದಲ್ಲಿ ಮಾಡಿದ ಕೆಟ್ಟ ಕೆಲಸ ಯಾವುದು? ಕೆಲವರು ನಿಜವಾಗಿಯೂ ತಿಳಿದುಕೊಳ್ಳಲು ಬಯಸುತ್ತಾರೆ. ಇನ್ನು ಕೆಲವರು ನಿಮ್ಮ ಹಳೆಯ ಗಾಯಗಳನ್ನು ಮತ್ತೆ ಮತ್ತೆ ಅಗೆಯುತ್ತಾರೆ. ಎಲ್ಲರೂ ಕೆಲವು ತಪ್ಪುಗಳನ್ನು ಮಾಡುತ್ತಾರೆ, ಆದರೆ ಅವರ ಬಗ್ಗೆ ಯಾವಾಗಲೂ ಚಿಂತಿಸುವುದು ನಿಷ್ಪ್ರಯೋಜಕ. ಕೆಲವರು ಅವರನ್ನು ನಿಮ್ಮ ಮೇಲೆ ಪ್ರಾಬಲ್ಯ ಸಾಧಿಸಲು ಬಳಸುತ್ತಾರೆ. ಆ ಸಂದರ್ಭದಲ್ಲಿ ನೀವು ಹೇಳಬೇಕಾದ ಉತ್ತರವೆಂದರೆ, ಪ್ರತಿಯೊಬ್ಬರೂ ಜೀವನದಲ್ಲಿ ತಪ್ಪುಗಳನ್ನು ಮಾಡುತ್ತಾರೆ, ಅವರಿಂದ ಕಲಿಯುವುದು ಮತ್ತು ಅವರ ಬಗ್ಗೆ ಮತ್ತೆ ಮತ್ತೆ ಮಾತನಾಡುವುದು ಮುಖ್ಯ ಅಲ್ಲ ಎಂದು. ಅಂತಹ ಪ್ರಶ್ನೆಗಳಿಗೆ ಸೂಕ್ತವಾಗಿ ಉತ್ತರಿಸುವುದರಿಂದ ನಿಮ್ಮ ಘನತೆ ಮಾತ್ರವಲ್ಲದೆ ನಿಮ್ಮ ಮನಸ್ಸಿನ ಶಾಂತಿಯೂ ರಕ್ಷಣೆಯಾಗುತ್ತದೆ. ನೀವು ಪ್ರತಿ ಪ್ರಶ್ನೆಗೆ ಉತ್ತರಿಸುವ ಅಗತ್ಯವಿಲ್ಲ. ಕೆಲವು ಪ್ರಶ್ನೆಗಳಿಗೆ ಉತ್ತರಿಸದಿರುವುದು ಉತ್ತಮ. ನಿಮ್ಮ ವೈಯಕ್ತಿಕ ಜೀವನದ ಮೇಲೆ ನಿಮಗೆ ಸಂಪೂರ್ಣ ನಿಯಂತ್ರಣವಿದೆ. ಯಾರಿಗೂ ಭಯಪಡುವ ಅಗತ್ಯವಿಲ್ಲ. ಈ ಜಗತ್ತಿನಲ್ಲಿ ಯಾರು ಯಾರಿಗೂ ಸಂಪೂರ್ಣವಾಗಿ ಸಹಾಯ ಮಾಡುವುದಿಲ್ಲ. ಆದ್ದರಿಂದ ಎಂದಿಗೂ ಭಯಪಡಬೇಡಿ. ಯಾವಾಗಲೂ ನೀವೇ ಆಗಿರಿ. ಆಗ ನಿಮ್ಮ ಜೀವನ ಸುಂದರ ಮತ್ತು ಅದ್ಭುತವಾಗಿರುತ್ತದೆ. ಈ ಮಾಹಿತಿಗಾಗಿ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಧನ್ಯವಾದಗಳು.